ಇಲ್ಲ, ಇದು ನೋಡಿ ನೋಡಿ ಸರ್, ಇದು ಇಡೀ ಒಳಗೆ ಬಂದಿದೆ ನೀರೆಲ್ಲ ಫುಲ್ಲು. 2 5 ಫೀಟ್ ಒಳಗೆ ಬಂದಿದೆ.
ನೋಡಿ ಸರ್, ಫುಲ್ಲು ಬಂದಿದೆ ನೀರು, ಕಮ್ಮಿ ಆಗ್ತಾ ಇಲ್ಲ, ಮೇಲೆ ಮೇಲೆ ಬರ್ತಾ ಉಂಟು. ಸೋಪಲ್ಲಿ ಇಷ್ಟು ಇಷ್ಟು ಮೇಲೆ ಬಂದಿದೆ ಫುಲ್. ಒಂದು ಬೆಡ್ ಎಲ್ಲ ಇದಾಗಿದೆ ಇಲ್ಲಿ. ಇಲ್ಲಿ ಕಬಡ್ವರೆ ಬರ್ತಾ ಉಂಟು. ಮಳೆ ನೀರು ನಿಲ್ತಾ ಇಲ್ಲ. ಇಷ್ಟುವರೆ ನೀರು ಬರ್ತಾ ಬರ್ತಾ ಉಂಟು, ನಿಲ್ಲುವುದಿಲ್ಲ ಈಗ. ನೋಡಿ.
ಹಲೋ, ಎಷ್ಟು ಫೋನ್ ಮಾಡಿದ್ರಿ ನಿಮಗೆ? ಇಲ್ಲಿ ಅದು ಈ ರೌಂಡ್ ಹೌಸ್ ಕೆಳಗಡೆ ರೋಡ್ ಉಂಟಲ್ಲ, BBL BBL ಕಸೆಗೆ ರೋಡ್, ಅಲ್ಲಿ ಫುಲ್ಲು ನೀರು ಬಂದು ಒಂದು 4-5 ಫೀಟ್ ನೀರು ಬಂದಿದೆ. ನಿಮ್ದು ಜಂಕ್ಷನ್ ಬಾಕ್ಸ್ ಎಲ್ಲ ಇನ್ನು ಮುಳುಗಲಿಕ್ಕೆ ಒಂದು ಅರ್ಧ ಫೀಟ್ ಇದೆ, 3-4 ಇಂಚ್ ಇದೆ ಅಷ್ಟೇ. ಯಾರಿಗೆ ಫೋನ್ ಮಾಡಿ? ಮನೆಯವರೆಲ್ಲ ಸಾಯ್ತಾರೆ ಈಗ. ನೀವು ಅಲ್ಲಿ ಕರೆಂಟ್ ಕಟ್ ಮಾಡಿಲ್ಲ ಅಂದ್ರೆ, ಡಿಸ್ಕನೆಕ್ಟ್ ಮಾಡಿಲ್ಲ ಅಂದ್ರೆ ಮನೆಯವರೆಲ್ಲ ಈಗ ಬೆಂಕಿ ಬಿದ್ದು ಸಾಯ್ತಾರೆ ಈಗ. BBL road ಒಳಗಡೆ ಅದು ಓಣಿ ಉಂಟಲ್ಲ, ಅದು ಇದು ನಜೀರ್ ಭಾಯ್ ಇದೆ ಎಂಜಾನ್ ಬಿಡಿ.
Vasco steel, Vasco steel.
Vasco steel ಉಂಟು, ವಾಸ್ಕೋ ಟಾಸ್ಕೋ ಸ್ಟೀಲ್ ಕಸೆಗಲ್ಲಿ ಹೋಗೋ ರೋಡಲ್ಲಿ. ಬೇಗ ಬನ್ನಿ, ಅಲ್ಲಿ ಎರಡು ಒಂದು 3-4 ಇಂಚ್ ಇದೆ ಅಷ್ಟೇ ನೀರು ಮುಳುಗಿ. ಟ್ರಾನ್ಸ್ಫಾರ್ಮರ್ ಒಳಗಡೆ ಎಲ್ಲ ಹೋಗಿದೆ ನೀರು ಎಲ್ಲ. ಕೆಲವು ಕಡೆ ಅರ್ಥಿಂಗ್ ಆಗ್ತಾ ಉಂಟು, ಅರ್ಥಿಂಗ್. ಎಷ್ಟು ಫೋನ್ ಮಾಡೋದು ನಿಮಗೆ? ಟಾಸ್ಕೋ ಸ್ಟೀಲ್ ಇಲ್ಲಿ ಇದು ಅಲ್ಲೇ ಓಲ್ಡ್ ಪೊಲೀಸ್ ಸ್ಟೇಷನ್ ಉಂಟಲ್ಲ.
ಅಲ್ಲ ಟ್ರಾಫಿಕ್ ಸ್ಟೇಷನ್,
ಹೌದು, ಬಂದ ಪೊಲೀಸ್ ಸ್ಟೇಷನ್ ಮೇಲಿನ ರೋಡ್, ಅದು ನೆಕ್ಸ್ಟ್ ರೋಡು, ಅದಕ್ಕಿಂತ ಮುಂಚೆ ಎಲ್ಲ ಒಂದ್ಸಲ ಡಿಸ್ಕನೆಕ್ಟ್ ಮಾಡಿ. ಅರ್ಥಿಂಗ್ ಆಗ್ತಾ ಉಂಟಲ್ಲ, ಅರ್ಥಿಂಗ್, ನಾವು ನೀರಲ್ಲಿ ಇದ್ದೀವಿ, ಅರ್ಥಿಂಗ್ ಆಗ್ತಾ ಉಂಟು.
ಅಲ್ಲ, ಅಲ್ಪ ಏರ ಶಾರ್ಟ್ ಅವನು. ನೋಡಿ, ನಡಿ ನೋಡಿ, ಎಲ್ಲ ಮನೆಗಳು ನೀರಲ್ಲಿ ಮುಳುಗಿದೆ. ಇಲ್ಲಿ ಕಾರ್ಪೊರೇಷನ್ ಅವರ ಒಂದು ವ್ಯವಸ್ಥೆ ನೋಡಿ. ನೋಡಿ, ಎಲ್ಲ ಮನೆಗಳು.
ನೋಡಿ, ಮಳೆಗಾಲ ಒಂದು ವಾರ ಆಗ್ಲಿಲ್ಲ, ಒಂದು ವಾರ ಮಳೆಗಾಲ ಸ್ಟಾರ್ಟ್ ಆಗ್ಲಿಲ್ಲ ಜೂನ್. ಮನೆಗಳ ಹೋಗಿದ್ದಾರೆ ಬಡವರು, ಬಡವರ ಮನೆ ನೋಡಿ, ಬಡವರ ಮನೆ ಯಾವ ರೀತಿ ಇದೆ ನೋಡಿ.
ಬಡವರು ಡೈಲಿ ಕೂಲಿ ಕೂಲಿ ಕಾರ್ಮಿಕರು ಅವರು.
ಎಲ್ಲಿ ಹೇಗಿದ್ದಾರೆ ನೋಡಿ ಪರಿಸ್ಥಿತಿ. ಯಾರಿದ್ದಾರೆ, ಯಾರಿದ್ದಾರೆ ವ್ಯವಸ್ಥೆಯಲ್ಲಿ? ಸಣ್ಣ ಸಣ್ಣ ಮಕ್ಕಳೆಲ್ಲ ಇದೆ, ಯಾರಿದ್ದಾರೆ? ವ್ಯವಸ್ಥೆ ಉಂಟಾ? ವ್ಯವಸ್ಥೆ ಉಂಟಾ? ವ್ಯವಸ್ಥೆ ಉಂಟಾ? ಸಾಮಾನೆಲ್ಲ ಶಿಫ್ಟ್ ಮಾಡ್ಬೇಕಾ? ಶಿಫ್ಟ್ ಮಾಡ್ಬೇಕಾ? ಅಲ್ಲಿ, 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 ಅಲ್ಲಿ ಹೋಗ್ಬೇಕು. ಆಫ್ ಮಾಡಿ, ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ಲೈಟ್ ಎಲ್ಲ ಆಫ್ ಮಾಡಿ, ಕರೆಂಟ್ ಎಲ್ಲ ಇರ್ಬೋದು. ಹೊರಗಡೆ ಬಂದು ನೀವು ಡ್ರೆಸ್ ಇಟ್ಕೊಂಡು ಬನ್ನಿ. ಅಲ್ಲಿ ಹೊರಗಡೆ ಬನ್ನಿ, ಅಲ್ಲಿ ಅಲ್ಲಿ ವ್ಯವಸ್ಥೆ ಮಾಡುವ. ಇವತ್ತೊಂದು ಅಲ್ಲಿ ವ್ಯವಸ್ಥೆ ಮಾಡುವ. ಹಾ.
ये जाएंगे भाई तुम लोग।
हल्का सा डैमेज है, मैं पूरा कर दूंगा। बाद में छतरी को परेशान कर दिया फार्मर ने। हल्का सा डैमेज आया बस, वो घुस ही जाता है। छतरी को बंद करके स्टोर डालने चाहिए।
ಎಲ್ಲಿ?
ಸರಿ ಸರಿ ಸರಿ, ಇದನ್ನು ಸರಿ, ಹಲೋ, ಇದ್ರೊಳಗೆ ಕರೆಂಟ್ ಬಂದೈತಾ? ಈ ಕಡೆ ಎಲ್ಲ ಲೈಟ್ ಎಲ್ಲ ಉಂಟು ಅಲ್ಲಿ. ಈ ಕಡೆ ಫುಲ್ ಆಗಿದೆ ನೀರು. ಫುಲ್ ಫುಲ್ ಉಂಟು.
क्या है?
वीडियो बना रहे हो।
नहीं।
गाड़ी भी जा रहा है। नहीं, वहाँ से आ ही रहेगा।
वो बाइक है, टू व्हीलर।
हाँ, ये
हाँ, वो आराम से, आराम से जाओ यार। वो भी गाड़ी तो थोड़ा थोड़ा साइड में रखेगा।
अच्छा गाड़ी है भाई, अच्छा गाड़ी है। तो मुंह फिराने के लिए बोला औरत को।
ಎಲ್ಲ ಕಾರ್ಮಿಕರಿದ್ದಾರೆ, ಏನ್ ಮಾಡ್ತೀರಿ?
करंट सब ऑफ किया ना, नीचे कोई वायर वायर नहीं है ना।
ಕರೆಂಟ್ ಪೂರ ಬಂದ್ ಕರೋ, ಕರೆಂಟ್
फैन मत चालू करो, फैन मत चालू करो।
ಕರೆಂಟ್ ಪೂರ ಬಂದ್ ಕರೋ, ಬಂದ್ ಕರೋ. मोबाइल चार्ज तो मत रखो. चालू पूरा पूरा बंद कर.
और छुओ भी मत, बार बार छुओ मत बोर्ड को, ठीक है? बोर्ड को बार बार मत छुओ।
आप कल कल लगाओ
स्विच ऑफ लगा, लाइट डालो, बाकी सब बंद करो।
फ्ैन मत मत डालो.
क्या ये मैक में लाइट मात्र नहीं था।
ನಮ್ಮ ಕಾರ್ಪೊರೇಷನ್ ಅವರಿಗೆ ನಾಚಿಗೆ ಅವರು ತೂಲೆ.
ನಿಲ್ಸಿದ್ರು ಮತ್ತೆ ಕಟ್ ಮಾಡು.
हाँ।
ಡೈಲಿ ಬೆಂತ ತಿನ್ಪಣಕ್ಕಲು. ಸಾಮಾನು ಪೂರ ಖರಾಬ್.
डोर खोलो, डोर खोलो। कौन है अंदर? कौन नहीं है क्या?
ಇನ್ನ ಮೂರಿಜ್ ಬಂದ್ರೆ ಮುಗೀತು ಕತೆ. ಇನ್ನ ಮೂರಿಜ್ ಬಂದ್ರೆ ಮುಗೀತು ಕತೆ.
ನೋಡಿ ಟ್ರಾನ್ಸ್ಫಾರ್ಮರ್ ನೋಡಿ, ಎಲ್ಲ ಕಡೆ ಟ್ರಾನ್ಸ್ಫಾರ್ಮರ್ ಇದೆ ನೋಡಿ. ನದಿ ನದಿ ನೋಡಿ, ಫುಲ್ಲು ಡೀಪ್ ನೀರು ಹೋಗಿದೆ. ಇದು ನಿರ್ಲಕ್ಷ್ಯ ನೋಡಿ, ಮನೆ ಒಳಗೆ ಎಲ್ಲ ನೀರು ಹೋಗಿದೆ.